ಈ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ಮನವರಿಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಜಿಲ್ಲಾಧಿಕಾರಿಗಳಿಗೆ ಕೌಲಗಾ ಗ್ರಾಮದಲ್ಲಿ 8 ಎಕರೆ ಕಬ್ಬನ್ನು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾವನಿಸಿ ಇವತ್ತು ಪತ್ರಿಕಾಗೋಷ್ಠಿ ಒಳಗೆ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯಿತು. ಇಲ್ಲಿ ತಾವು ಅತ್ಯಂತ ರೈತರಿಗೆ, ಅಧಿಕಾರಿಗಳಿಗೆ ಕಿವಿಹಿಂಡಿ ಪ್ರಚಾರ ಕೊಡ್ತಕ್ಕಂಥ ತಮ್ಮಲ್ಲೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಆ ರೈತನ 8 ಎಕರೆ ಕಬ್ಬನ್ನು ಸಂಪೂರ್ಣವಾಗಿ ಸುಟ್ಟಿದೆ, ಅದಕ್ಕೆ ಪರಿಹಾರ ಬೇಕು ಅಂತಕ್ಕಂಥ ವಿಚಾರವನ್ನು ವೈಜ್ಞಾನಿಕ ಪದ್ಧತಿಯಿಂದ ಕೂಡ ಪರಿಹಾರ ಬೇಕು. ಹೋದ ವರ್ಷ 2,900 ರೂಪಾಯಿ ಒಂದು ಟನ್ನಿಗಿತ್ತು, ಈ ವರ್ಷ 3,000 ಒಂದು ಟನ್ನಿಗಾಗಿದೆ. ಅದನ್ನು 4 ಎಕರೆಗೆ ಎಷ್ಟು ಅಂದಾಜಪ್ಪ ಅಂದರೆ ಇವತ್ತು 20 ಲಕ್ಷ ರೂಪಾಯಿ ಪರಿಹಾರ ಬೇಕು ಅಂತಕ್ಕಂಥದ್ದು ರೈತನ ಬೇಡಿಕೆ ಇದೆ. 4 ಲಕ್ಷಕ್ಕೆ 20 ಲಕ್ಷ ರೂಪಾಯಿ, 4 ಎಕರೆಗೆ 20 ಲಕ್ಷ ಇದ್ರೆ ಇನ್ನೂ 4 ಎಕರೆ ಇದೆ, ಅದಕ್ಕೆ 20 ಲಕ್ಷ, ಹೀಗೆ 40 ಲಕ್ಷ ಏನದ ಆ ಬಡ ರೈತರಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥದ್ದು. ಅಲ್ಲಿ ಇನ್ನೊಂದು ಏನಂದ್ರೆ ರೈತನ ಸಾಮಗ್ರಿಗಳು, ಅಲ್ಲಿ ಮೋಟ್ರು, ವೈರು, ನೇಗಿಲು, ಗೆಳೆದಿಂಡ, ನೊಗ ಇತ್ಯಾದಿ ಇವೆಲ್ಲ ಇನ್ಸ್ಟ್ರೂಮೆಂಟ್ಗಳು ಬಹಳಷ್ಟು ಕಾಸ್ಟ್ಲಿ ಇರೋದ್ರಿಂದ ಆ ರೈತ ಇವತ್ತು ಕಂಗಾಲಾಗಿರ್ತಾನೆ. ಇದಕ್ಕಿಂತ ಮುಂಚೆ ಕೂಡ ವರ್ಷಾದ್ಯಾಂತ ಅದಕ್ಕೆ ನೀರು ಬಿಟ್ಟು ಗೊಬ್ಬರ ಹಾಕಿ ಪ್ರಯತ್ನ ಮಾಡಿ ನವೆಂಬರ್ ಇದೇ 18, 19ನೇ ತಾರೀಕು ಕಟಾವಿತ್ತು. ಅಂಥ ಸಂದರ್ಭದಲ್ಲಿ ಅದು ಕೈಗೆ ಬಂತು, ಬಾಯಿಗೆ ಬರಲಿಲ್ಲ ಅಂತಕ್ಕಂಥದ್ದು ಆ ರೈತನ ಒಂದು ಸಮಸ್ಯೆ ಆಗಿಬಿಟ್ಟದೆ. ಅವನು ಇದಕ್ಕಿಂತ ಮುಂಚೆ ಆದರೂ 2-3 ವರ್ಷಗಳಿಂದ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಯಾವುದು ಬೆಳೆಯನ್ನು ಬೆಳೆದಿಲ್ಲ, ಕಷ್ಟದಲ್ಲಿರ್ತಕ್ಕಂಥದ್ದು. ಅದೇ ರೀತಿ ಆ ದಿನ ಅವನು ಇನ್ನೂ ಕೆಲವು ಹಾಳಾಗ್ತಕ್ಕಂಥ ಅವನ ಜೊತೆಗಿರ್ತಕ್ಕಂಥ ಎತ್ತುಗಳು, ಹಸು ಮತ್ತು ಕುರಿ ಮೇಕೆಗಳು ಕೂಡ ಅಲ್ಲಿದ್ದು ತೋಟದಾಗೆ ಒಂದೊಂದು ಸಾರಿ ಅಲ್ಲೇ ರಾತ್ರಿ ಕಟ್ಟು ಹೋಗ್ತಿದ್ರಂತ. ಉರಿ ಹತ್ತಿ ಅವನು ಕೂಡ ನೆಲಸಮ ಆಗ್ತಕ್ಕಂಥ ಒಂದು ವಿಚಾರ ಇತ್ತು. ಆ ದಿನ ಅವ್ರ ಮಗನಿಗೆ ಸಂಪೂರ್ಣ ಜ್ವರ ಬಂದಿರಿಂದ ಇಲ್ಲಪ್ಪ ದನಕರುಗಳು ಮನೆಗೆ ತಗೊಂಬರ್ರಿ ಅಂತಕ್ಕಂಥದ್ದು 8, 8:30 ಗಂಟೆಗೆ ಅವು ದನಕರುಗಳು ಕುರಿಗಳೆಲ್ಲ ಮನೆಗೆ ತಂದು ಮನೆಗೆ ಹಚ್ಚಿ ಕಟ್ಟಿದ ಮೇಲೆ ಊಟ ಮಾಡಿ ಮಲ್ಕೊಂಡಿದ್ದಾನೆ. 11 ಗಂಟೆಗೆ ಕರೆಕ್ಟಾಗಿ ಮೆಸೇಜ್ ಬಂದದ, ನಿಮ್ಮ ಕಬ್ಬಿಗೆ ಉರಿ ಹತ್ತದ, ಬೆಂಕಿ ಅದ ಅಂತ. ಓಡೋಡ್ ಹೋಗತನ ಸಂಪೂರ್ಣವಾಗಿ ಆ ಇಬ್ಬರು ಈರ್ವರ ಅಣ್ಣತಮ್ಮರು ಅದನ್ನು ಬಹಳ ಮೆಹನತ್ ಮಾಡಿ ಕಬ್ಬ ಅದನ್ನೆಲ್ಲ ಸುಟ್ಟು ಕರ್ಕಾಗ್ಯದ. ಅದಕ್ಕೇನದ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಸರ್ಕಾರ ಇನ್ನೊಂದು ಏನು ಹೇಳ್ತದಂದ್ರೆ, ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಕ್ಕಂಥದ್ದು. ಸರ್ಕಾರ ಯಾವುದೋ ಒಂದು ಕಾರ್ಯಕ್ರಮ ಸಲ್ಯಾಕ, ಯಾವುದೋ ಒಂದು ಅಭಿವೃದ್ಧಿ ಸಲ್ಯಾಕ, ಇವತ್ತು ನಾನು ಇವತ್ತೊಂದು ಟಿವಿಯಲ್ಲಿ ನೋಡಿದ್ದೇನೆ, ನಾನು ಅಭಿವೃದ್ಧಿ ಸಲ್ಯಾಕ ಒಂದು 50,000 ಕೋಟಿ, 5,000 ಕೋಟಿ, 5,000 ಕೋಟಿ ರೂಪಾಯಿ ಇವತ್ತಿಂದ ತಿಂದು ನುಂಗ್ ಹಾಕಿದಾರಲ್ಲ, ಇದು ಸರಿ ಅನ್ನೋ ಅಂತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಆ ಬಡ ರೈತರಿಗೆ ಏನಾದರೂ ಉಪಕಾರ ಮಾಡಿದ್ರೆ, ಪರಿಹಾರ ಕೊಟ್ಟರೆ ಅದು ಹೆಸರು ಹೇಳ್ಕೋತಕ್ಕಂಥದ್ದಿತ್ತು. ಇವತ್ತು 5,000 ಕೋಟಿ ರೂಪಾಯಿ ಅನ್ನೋದು ನೀವು ಇವತ್ತು KKRDB ಅವರು, ಅದು KKRDB ಅಧ್ಯಕ್ಷರೇ, ತಾವು ಒಬ್ಬ ಮುಖ್ಯಮಂತ್ರಿ, ಒಳ್ಳೆ ರೀತಿಯಲ್ಲಿ ಇರ್ತಕ್ಕಂಥ ಆಡಳಿತ ನಡೆದಿರ್ತಕ್ಕಂಥ ಸುಮಾರು ವರ್ಷಗಳಿಂದ ಆಡಳಿತ ನಡೆದಿರೋ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರ ಪುತ್ರನಾಗಿ 5,000 ಕೋಟಿ ರೂಪಾಯಿ ತಿಂದು ಹಾಕಿದ್ರಲ್ಲ, ತಮಗೆ ನಾಚಿಕೆ ಶರ್ಮ ಬರಬೇಕು ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇಂಥ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಮಾರ್ಚಿಂದ ಹೋರಾಟ ಮಾಡ್ತಾ ಇದ್ದೇವೆ ನಾವು ಸರ್ಕಾರಕ್ಕೆ, ರೈತರ ಪರವಾಗಿ ನಿಲ್ರಿ, ರೈತರ ಪರವಾಗಿ ನಿಲ್ರಿ, ರೈತನ ಅಭಿವೃದ್ಧಿ ನೋಡ್ರಿ ಅಂತಕ್ಕಂಥದ್ದು. ಆದ್ರೆ ಇದನ್ನು ಇಲ್ಲದೆ ನೀವು ಕಳ್ಳಾಟದಿಂದ 5,000 ಕೋಟಿ ರೂಪಾಯಿ ಅನ್ನೋದ ನೀವೆಲ್ಲ ತಿಂದು ಹಾಕಿದಿರಲ್ಲ, ಇದು ಸರಿನೇನು? ವಿವಿಧ ಕಾರ್ಯ ನೋಡಿ, ಒಂದು ಶಾಲೆ ಇರ್ಬೋದು, ಮಕ್ಕಳಿಗೆ ಆಟ ಆಡಲಿರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಕೆರೆ ಕಟ್ಟೆ ಇರ್ಬೋದು, ರೋಡ್ ಇರ್ಬೋದು, ಇವೆಲ್ಲ ಒಂದು ತಿಂದು ನೀರು ಕುಡ್ದಿರಿ ಅಂತಕ್ಕಂಥದ್ದು ಇವತ್ತು ಪತ್ರಿಕಾದ ಗೊತ್ತಿದಾಗ ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಇದು ಸರಿನೇ? ಇದು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತಕ್ಕಂಥ ಸರಿನೇ? ಉಸ್ತುವಾರಿ ಮಂತ್ರಿಗಳೇ, ತಮಗೂ ಇದಕ್ಕೆ ಸ್ವಲ್ಪ ಇವತ್ತಿನ ದಿವಸದ ಎಚ್ಚೆತ್ತುಕೊಳ್ರಿ ನೀವು. ನಿಮ್ಮ ಪರಿಸ್ಥಿತಿ ಇವತ್ತಿನ ದಿವಸ ಏನಾಗಿದೆ ಅಂತಕ್ಕಂಥ ಕಲಬುರಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾದಂಥ ನಿಮ್ಮ ರಾಜಕೀಯ ಕುಸಿಬಿದ್ದು ಇವತ್ತಿನ ದಿವಸ ರೈತರ ಕಂಗಾಲು ಮಾಡಿರ್ತಕ್ಕಂಥದ್ದು ಏನಾದರೂ ಆದ್ರೆ ನಿಮ್ಮ ಸರ್ಕಾರ ಅಂತಕ್ಕಂಥ ಅನ್ಬೋದು. ಅದಕ್ಕಾಗಿ ಅದು ಏನಾದ್ರೂ ಇರ್ಬೋದು, ನೀವು ತಿನ್ರಿರೆ ಕುಡ್ರೆ ಗೊತ್ತಿಲ್ಲ, ಆದ್ರೆ ಈ ರೈತರಿಗೆ ಸರಿಯಾದ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡ್ರಿ ಅಂತಕ್ಕಂಥದ್ದು ಪರಿಹಾರ ಇವರಿಗೆ 40 ಲಕ್ಷ, ಇಬ್ಬರಿಗೂ 20 ಲಕ್ಷ 20 40 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದಾರೆ.
ಸರ್, ಈಗ ಅದು
ಸರ್ವೆ ನಂಬರ್, ಊರ ಹೆಸರು.
ಸರ್ವೆ ನಂಬರ್.
ಸರ್, ಈಗ ಇನ್ನೊಂದು ವಿಷಯ, ಈಗ ಅದು ಸುಟ್ಟು ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಸ್ಥಳಕ್ಕೆ ಕಳ್ಸಿ?
ಈಗ ಕಬ್ಬು ಸುಟ್ಟಿದ ಮೇಲೆ ತಕ್ಷಣ ಏನದ ತಲಾಟಿಯವರು ರೆವೆನ್ಯೂ ಅವ್ರಿಗೆ ಮಾತಾಡಿದೆವು, ತಹಸೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ರಿ. ನನ್ನ ಬಲ್ಲಿ ಬಂದ್ರಿ ಇವರು, ನನ್ನ ಬಲ್ಲಿ ಬಂದ್ರೆ ಹೇಳ್ತಾರೆ ಇವರು, ಅಣ್ಣ ಹೇಳ್ತಾರೆ. ಆಮೇಲೆ ನನ್ನ ಬಲ್ಲಿ ಬಂದಾಗ ಸರ್ ಹಿಂಗೆ ಹಿಂಗೆ ಆಗಿದೆ, ರೈತ ಮುಖಂಡರು ನೀವು ರೈತರ ಪರ ಹೋರಾಟ ಮಾಡ್ತೀರಿ, ನಮ್ಮ ಕಬ್ಬು ಸುಟ್ಟಿದೆಯಾ ಸರ್ ಅಂದಾಗೆ ನಾ ತಕ್ಷಣ ಅವ್ರನ್ನ ಸಂಪರ್ಕ, ತಹಸೀಲ್ದಾರ್ ಸಂಪರ್ಕ, ತಹಸೀಲ್ದಾರ್ ಇಮಿಡಿಯೇಟ್ ತಲಾಟಿ ಕಳಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ ಎಲ್ಲ ಸರ್ವೆ ಮಾಡಿದ್ದಾರೆ, ಎಷ್ಟು ಎಕರೆ ಸುಟ್ಟದ, ಏನು ಸುಟ್ಟದ ಎಲ್ಲ ಅವರು ಸರ್ವೆ ಮಾಡಿರೋದು ಪಂಚಾಯತ್ ಕೊಟ್ಟರೆ. ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸರ್ಕಲ್ರು ಸಕಾರಾತ್ಮಕವಾಗಿ ನಮ್ಮ ಬೆಂಬಲ ಮಾಡಿ ರೈತಂದು ಈ ಥರ ಆಗ್ಯದಲ್ಲ ಅಂತ ಹೋಗಿ ಅವ್ರನ್ನೂ ಕೂಡ ಸ್ವತಃ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಪಂಚನಾಮೆ ಮಾಡಿದ್ರೆ ಎಲ್ಲ ಪಂಚನಾಮಕ್ಕಾಗದು ರೆಡಿ ಇದೆ. ಇವತ್ತು ಪತ್ರಿಕಾಗೋಷ್ಠಿ ಮಾಡಿದೆವು. ಇವತ್ತೇ ಸಾಯಂಕಾಲವರೆಗೂ ಏನಾದ್ರು ಜಿಲ್ಲಾಧಿಕಾರಿಗೆ ಈ ಮನವಿಯನ್ನ ತಲುಪಿಸ್ತೇವೆ.
ಸರ್, ಇನ್ನೊಂದು 3 ವರ್ಷ ಸತತವಾಗಿ ಹಾಗರಗುಂಡಿದಾಗ ಅದೇ ತಾಲೂಕದಾಗೆ 3 ವರ್ಷ ಸತತವಾಗಿ 10 ಎಕರೆ ಕಬ್ಬು ಸುಡೋದು ಕರೆಂಟ್ದಿಂದ ಸರ್.
ನಾನು ಹಾಗರಗುಂಡಿ ರೈತರು ಬಂದಿದ್ರು, ಅವರೆಲ್ಲ ಆಲ್ರೆಡಿ ಮನವಿಯನ್ನು ಕೊಟ್ಟಿದ್ದಾರಂತೆ, ನನಗೆ ಸಂಪರ್ಕ ಮಾಡಿದ್ದಾರೆ. ನಾನು ಸಂಪರ್ಕದಲ್ಲಿ ಇರಲಿಲ್ಲ, ಬೇರೆ ಕಡೆ ಇರೋದ್ರಿಂದ ಸಂಪರ್ಕ ಮಾಡೋದಾಗಲಿಲ್ಲ. ನಿನ್ನೆ ಆ ರೈತರು ಸಿಕ್ಕಿದ್ರು, 7-8 ಜನ ಬಂದಿದ್ರು. ನಾನು ಅವ್ರನ್ನೂ ಹೇಳ್ತಾ ಇದ್ದೀನಿ, ಯಾಕೆ ಈ ಥರ ಆಗ್ತದೆ ಮತ್ತು ಅವ್ರದ್ದೇ ಸುಟ್ಟವ್ರದ್ದೇ ಯಾಕೆ ಸುಡ್ತದ ಅಂತಕ್ಕಂಥದ್ದು ದಯವಿಟ್ಟು ಸರ್ಕಾರದ ಗಮನದಲ್ಲಿ ಇಡಬೇಕು. ಆ ಒಂದು ವೇಳೆ ಯಾರಾದರೂ ಕೋಮ ಗಲಭೆ ಮಾಡ್ತಕ್ಕಂಥವ್ರು ಬೇಕಾಗಲ್ದವ್ರು ಏನಾದರೂ ಅದನ್ನೇನು ಬೆಂಕಿ
ಸ್ಟಾಪಿಂಗ್ ನಾವು ಜಾಗಕ್ಕೆ ಹೋಗಿದ್ದೇವೆ ರೀ, ಕರೆಂಟ್ ಪ್ರಾಬ್ಲಮ್ ಅದ ಅಲ್ಲಿ, ಆ ವೈರ್ ಸಂಪರ್ಕ
ಅದನ್ನು ಇರ್ಬೋದು. ಈಗ KEB ಅವರು, ಈಗ ವಿದ್ಯುತ್ ಶಕ್ತಿ ಅವ್ರು ಏನ್ ಮಾಡ್ತಾರೆ, ಅಂದಾಜ್ ಮಟ್ಟಿಗೆ ವೈರ್ ಹಾಕೋದು ಆಯ್ತು, ಎಷ್ಟು ಸಾರಿ ಒಳವ್ರು ಬರೋದಿಲ್ಲ, AWಗಳಾದ್ರೆ ಫೋನ್ ಎತ್ತೋದಿಲ್ಲ, JEಗಳು ಫೋನ್ ಎತ್ತೋದಿಲ್ಲ. ಈ ರೈತರು ಫೋನ್ ಮಾಡಿ ಮಾಡಿ ಬೇಸರ ಆಗ್ತದೆ. ಯಾರೋ ಒಬ್ಬ ಚೋಟ ಮೋಟ ಲೀಡರ್ಗೆ ಹೇಳ್ತಾರೆ, ಆ ಲೀಡರ್ ಫೋನ್ ಮಾಡಿ ಆಯ್ತು ರೀ ಮಾಡ್ತೀವಿ ಅಂತಾರೆ, ಮಾಡಲ್ಲ. ಬಹುಶಃ ಆ ಅವ್ರದ್ದು ಇದ್ರಾಗ ಏನದ ಕುಂಕುಮಿ ಕುಂಕುಮಿ ಅಂದ್ರೆ ಅವ್ರದ್ದು ನೆಗ್ಲಿಜೆನ್ಸಿ ಪರವಾಗಿ ಏನದ ರೈತ ಈ ತರ ಕಂಗಾಲ ಆಗ್ತಾನ ಅಂತಕ್ಕಂಥದ್ದು ಹೇಳ್ಬೋದು. ಗ್ರಾಮದ ಜಮೀನಿನ ಸರ್ವೆ ನಂಬರ್ 274/1ರಲ್ಲಿ 7 ಎಕರೆ ಜಮೀನು, 7 ಎಕರೆ 35 ಗುಂಟೆ ಆದಾಗ 4 ಎಕರೆ ಸಂಪೂರ್ಣವಾಗಿ ಸುಟ್ಕ ಕೃಪೆ. ಅದೇ ರೀತಿಯಾಗಿ ಇನ್ನೊಂದು ಸರ್ವೆ ನಂಬರ್ 274 ಸರ್ವೆ ನಂಬರ್ ಬಾರ್ 2 7 ಎಕರೆಯಲ್ಲಿ 4 ಎಕರೆ ಬೆಳೆದ ಕಬ್ಬು ಏನದ ಆಕಸ್ಮಿಕ ಬೆಂಕಿಯಿಂದ ಸುಟ್ಟು ಹೋಗಿದೆ. ಇವು ಸರ್ವೆ ನಂಬರ್ಗಳು.
ಹಾ, ಹೇಳ್ರಿ.
ಹತ್ತಿದ್ದು ಏನ್ ಹತ್ತಿದ್ದು?
ಹಾ, ಹೇಳ್ರಿ.
ಕರೆಂಟ್ ಹಚ್ಚಾರು, ಮನುಷ್ಯರು ಹತ್ತಿದ್ರಿ. ರಾತ್ರಿ 10ಕ್ಕೆ ಹಚ್ಚಾರಿ. ನಾವು ಎತ್ಗಳು ಹೊಡ್ಕೊಂಡ್ಕೆ ಮನೆಗೆ ಬಂದಿದ್ದೇವ್ರಿ. ಇಂದ್ರಾಗಡಿ ಆ ಬಾಜು ಹೊಲ್ದವ್ರು ಟೋಳಿಯವ್ರು ಇದ್ರಿ. ಏ ನಿಮ್ಮ ಹೊಲ್ದಾಗ ಬೆಂಕಿ ಹತ್ತದ ಅಂತ ಫೋನ್ ಮಾಡೋಣ, ಓಡ್ ಹೋಗಿ.
ಎಷ್ಟು ಗಂಟೆಗೆ ಸುಮಾರಿಗೆ ಆಗಿದೆ?
ಇದು 10 ಗಂಟೆಗೆ ಆಗಿ ರಾತ್ರಿ.
ರಾತ್ರಿ 10 ಗಂಟೆ ಸುಮಾರು.
ಹಾಂ, ಸುಮಾರು. ನಮ್ಮ ಅಣ್ಣದು 4 ಎಕರೆ ಸುಟ್ಟದ್ರಿ, ನಮ್ದು 4 ಎಕರೆ. ಬಾಜುನ ಇದ್ರು, ಹತ್ತೆ ಇದ್ರಿ ಅವು. ದಂಡಿ ದಂಡಿ ಕಲ್ತೀವ್ರಿ. ಆ ಕಾರಣು ಸುಟ್ಟದ್ರಿ, ಈ ಕಾರಣ ಸುಟ್ಟದ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಡೇ ಸಾಬ್.